ಏ ಡುಕ್ಕರ್ಕೆ ಮಚ್ಚೆ
ಯಾಕೆ
ನಿನ್ನ ಪ್ರಾಣ ತೆಗೆದಕ್ಕೆ
ಪ್ರಾಣ? ನರಸಿಂಹನ ಪ್ರಾಣ ತೆಗೆಯುವ ಗಂಡುಗಳು ಇನ್ನು ಯಾರು ಹುಟ್ಟಿಲ್ಲ ಈ ನಾಡಿನಲ್ಲಿ. ಒಂದು ವೇಳೆ ಯಾವನಾದ್ರೂ ಈ ನರಸಿಂಹ ಎದುರಿಸಿ ಬದುಕಲು ಸಾಧ್ಯವಿಲ್ಲ. ಸುಮ್ಮನೆ ನನ್ನ ತಲೆಗಳ ಅರ್ಜೆಂಟ್ ಹೋಗಬೇಕಾಗಿದೆ.
ಹೋಗಿಲ್ಲ. ನೀನು ಹೋಗಬೇಕಾಯ್ತು ಸುಡ್ಗಾಡ್ಕೆ ಮರಿ, ಅದು ನಾನು ತೋರಿಸುತ್ತಾನೆ.
ಸುಡುಗಾಡ ಸುಡುಗಾಡದಲ್ಲಿ ಹುಟ್ಟಿ ಸುಡುಗಾಡದಲ್ಲಿ ಬಿದ್ದ ಬೆಳೆದ ಈ ಸುಡುಗಾಡದವನಿಗೆ ತುಡುಗಾಡ ದಾರಿ ತೋರಿಸ ಬಂದ ಮತ್ತು ಸಾವಿರಾರು ಕುಂಡಿಗಳಿಗೆ ನರಕದ ದಾರಿ ತೋರಿಸುತ್ತಾನೆ ಈ ನರಸಿಂಹ.
ಏ ನರಸಿಂಹ, ಮರ್ಯಾದೆ ನಿನ್ನ ಕೈಯಲ್ಲಿರುವ ಚಿನ್ನ ತುಂಬಿ ಸುಟ್ಕೇಸ್ ನನಗೆ ಒಪ್ಪಿಸಿ ಪ್ರಾಣ ಬಿಚ್ಚಿ ಬೇಡಿಕೊಂಡು ನಿನ್ನ ಬಚ್ಚಾಗ.
ಏ, ನನಗೆ ಬೆಚ್ಚ ಆಗಲಿ ಬೆಚ್ಚ. ಈ ಸುಟ್ಟು ಗ್ಯಾಸ್ನಿಂದ ಇದನ್ನ ತಾಯಿ ಮಿಂದು.
ಏ ಹರಾಮ್ಕ, ಶ್ರೀರಾಜಕ್ಕೆ ಸಿಂಹ ಅನಿಸಿಕೊಂಡಿರುವ ಈ ಪುರುಷ ಸಿಂಹಕ್ಕೆ ಸೊಕ್ಕಿನ ಮಾತ್ರವೇ ಸೊಕ್ಕಿನ ಕೊಣ.
ಸೊಕ್ಕಿನಲ್ಲಿ ಮತ್ತೆ ನನಗೆ ಕೂಸೆ. ಸುಮ್ಮನೆ ನರಸಿಂಹ ರೊಚ್ಚಿಗೆ ಬಸಬೇಡ. ರೊಚ್ಚಿಗೆ ಸ್ವಾಮಿ ಲೋಕಕ್ಕೆ ಹೋಗಬೇಡ.
ಯಮಲೋಕ. ಈ ಬಂದ್ರೆ ಯಮಲೋಕಕ್ಕೆ ಕಳಿಸುತ್ತ ಅಂದ್ರೆ ನೀ ಬಂದರೆ ಹಸಿದ ಹುಲಿಯಾಗಿ ನಿನ್ನ ಮೈ ಮೇಲೆ ನುಗ್ಗಿ ಸಿರ ಕಡಿದು ರಕ್ತ ಕುಡಿಯದ ಬಿಡೋದಲ್ಲ. ಈ ಬಂಡನ್ನು ನಿನ್ನಲ್ಲಿ ಬರದಿಟ್ಕೋ.
ಹಸಿರು ಹೇಗೆ ಹಸಿರು ನಿನ್ನ ಮೈ ಮೇಲೆ ನುಗ್ಗಿ ರಕ್ತ ಕುಡಿಯುವುದ ಪೂರ್ವದಲ್ಲಿ ಹುಲಿಗಳ ರಾಣಿಯಾಗಿ ನಿನ್ನ ಕಡಿಮೆ ಬಿಡಲಾರ. ಈ ನರಸಿಂಹ ಶಕ್ತಿಯಿಂದ ಮಾತಾಡುವ ನಿನ್ನ ಪ್ರಾಣ ಉಳಿಸಿಕೊಂಡು ನೀ ಹೊರಟೋಗು, ಇಲ್ಲಂದರೆ ಈ ನರಸಿಂಹನಿಗೆ ಆಹುತಿಯಾಗಬೇಡ.
ಹೌದು, ದಿನ ಬೆಳಗಾದ್ರೆ ಸಾವಿರಾರು ಕೊಲೆ ಮಾಡಿ ರಕ್ತದ ಮಡಿ ನೇಚರಲ್ಲ. ಈ ನರವಗ್ಗರಿಗೆ ಪ್ರಾಣದ ಭಯವಿಲ್ಲ. ಅವರಿವರ ಕೊಂದ ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಸರ್ದಾರ್ ಎಂದು ತಿಳಿಯಬೇಡ. ನಿಮ್ಮಂತ ರೌಡಿ ಗುಂಡಗಳು ಹೇಗೆ ಮನಸ್ಸರಿಗೆ ಚೆನ್ನಾಗಿ ಗೊತ್ತು.
ಈ ನರಸಿಂಹನಿಗೆ ಮಣ್ಣು ಮುಚ್ಚುವ ಪುಣ್ಯದ ಮಾತನಾಡಿದೆ. ನಿಮ್ಮದ ಬಣ್ಣದ ಮಣ್ಣನ್ನು ಮುಚ್ಚೋದು ಈ ನರಸಿಂಹ ಹಠ. ಮುಗಿತು ಆಸೆ.
ನಾನು ಬಿಟ್ಟು ಬಿಡೋಣ.
ಯಾರು ಕತ್ತೆ?
ನಾನು ಬೇರೆ ಯಾರಲ್ಲ ನರಸಿಂಹ, ನಿನ್ನ ಸೋದರ ಮಾವ ಗರುಡರಾಜ.
ಓ ಮಾವ, ನೀವ ಬೇರೆ ಯಾರು ತಿಳ್ಕೊಂಡು ಸಿಕ್ಕಂತ ಮಾತು ನನಗಿಟ್ಟೆ.
ಪರವಾಗಿಲ್ಲ ನರಸಿಂಹ, ಲಕ್ಷಾಂತರ ಬೆಲೆ ಬಹಳ ಚಿನ್ನ ತರುವಾಗ ದಾರಿಯಲ್ಲಿ ಯಾವ್ದಾರು ಅಟ್ಯಾಕ್ ಮಾಡದಂತೆ ಪ್ರಾಣದ ಹೆದರಿಕೆ ತೋರಿಸಿದೆ. ಪ್ರಾಣಕ್ಕೆ ಹೆದರಿ ತನ್ನ ಕರ್ತವ್ಯ ನಿಷ್ಠ ದ್ರೋಹ ಬಿಗಿದಂದು ಈ ತರ ಏಸಿ ಧರಿಸಿ ಬಿಟ್ಟಿದೆ. ಅವ್ ಹೋಗ್ಲಿ ಬಿಡ ನರಸಿಂಹ, ಸುಟ್ಕೇಸಲ್ಲಿ ಎಷ್ಟು ಕೆಜಿ ಚಿನ್ನದ?
ಅದು ನನಗೆ ಗೊತ್ತಿಲ್ಲ, ನೀನೇ ತೆಗೆದುಕೊಂಡು ನೋಡು.
ಆಯ್ತು, ನಿನ್ನ ಮನೆಗೆ ಹೋಗಿ ರೆಸ್ಟ್ ತೆಗೆದುಕೋ. ನಾಳೆ ನೀವು ಒಬ್ಬರ ಮನೆ ದರೋಡೆಗೆ ಮಾಡಬೇಕಾಗುತ್ತದೆ.
ಆಯ್ತು, ನಾನು ಬರುತ್ತೇನೆ.
ಅಲೇ ಮಗನೇ ಗೌಡ, ನಾನು ನಿನ್ನಲ ನರಸಿಂಹನಿಂದ ನಿನ್ನ ಮನೆ ದರೋಡೆಗೆ ಮಾಡಿಸಿ ನೀನು ಕರುಣಪತಿಯಾಗಿ ನಿನ್ನ ಕೈ ಹಿಡಿದು ಬಾಳಬೇಕಾದ ಆ ನಿನ್ನ ತಂಗಿಯ ಮಗಳಾದ ಧನಲಕ್ಷ್ಮಿ ಒಂದೇ ಈ ಗೌಡರಾಜನ ಪಂಜರದ ಗಿವಿ ಧನಲಕ್ಷ್ಮಿ.
22 ವರ್ಷಗಳ ಹಿಂದೆ ಅಲೇ ಸೊಕ್ಕಿನ ಗೌಸಿಮ 25 ಹಳ್ಳಿಗಳಿಗೆ ಶ್ರೀಮಂತ ಸಿಂಹನಾದ ವೀರಭದ್ರಗೌಡನ ಮನೆಗೆ ಬಂದು ನನ್ನ ಮಡದಿ ಆಗಬೇಕಾದ ಧನಲಕ್ಷ್ಮಿಯ ಎಚ್ಚರ ತಪ್ಪಿಸಿ ನನ್ನ ಕಣ್ಣೆದುರಿಗೆ ಕೆನ್ನೆಗೆ ಮುದ್ದಿಟ್ಟು ಹೋದೆಯ. ಆದರ ಕುಟ್ಟಿದ ಸೋಳೆ ಮಗನೇ, ಅದರ ಅವಮಾನದ ಸೇಡಿಗಾಗಿ ನಾಳೆಗೆ ನಿನ್ನ ಅಕ್ಕನ ಸುವರ್ಣವನ್ನು ಬತ್ತಲೆನಾಗಿ ಮಾಡಿ ನನ್ನ ಜೀಪಿಗೆ ಕಟ್ಟಿ ದರ ದರ ದರನೆ ಎಳೆದು ತಂದು ನಡು ರೋಡಿನಲ್ಲಿ ಸೀರೆ ಬಿಚ್ಚಿ ಶೀಲಗೆಡ್ಸದಿದ್ದರೆ ನನ್ನ ಹೆಸರು ವೀರಾದಿ ವೀರಭದ್ರಗೌಡನೇ ಅಲ್ಲ.
25 ವರ್ಷಗಳ ಹಿಂದೆ ಕೊಲೆ ಸುಲಿಗೆ ಕಳ್ಳತನ ಮಾಡಿ ಬದುಕುತ್ತಿದ್ದಲ್ಲ ಈ ಗರುಡರಾಜ ಇಂದು ಕೋಟ್ಯಾಧೀಶಿ. ಬಟ್ ಇಂದು ಆ ಗೌರವ ಸೋದರ ಸೊಸೆಯಾದ ಧನಲಕ್ಷ್ಮಿ ಈ ಗೌಡರಾಜರ ಕಾಮಕ್ಕೆ ತುತ್ತಾಗಲೇಬೇಕು. ಓ ಪಕ್ಕ ಬಲಿತ ಅಕ್ಕಿ ಅಂತ ಆ ಧನಲಕ್ಷ್ಮಿ ಮನಸ್ಸಿಚ್ಚ ಅಂತ ಕರಿ ಬಿಚ್ಚಿ ಹೊರತ ಕಡೆ ಬರ್ತಿದ್ದಾಳೆ. ಬರ್ಲಿ ಬರ್ಲಿ. ನೇಲ ಧನಲಕ್ಷ್ಮಿ ನಿಲ್ಲ.
ಯಾರು?
ಕರ್ಣಪತಿ ಗಂಡುಗಲಿ ಗರುಡರಾಜ.
ಇರಲಿ, ಅದರ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗ. ಹೊರಟು ಹೋಗಲು ಬಂದಿಲ್ಲ ಧನಲಕ್ಷ್ಮಿ. ಈ ನಿನ್ನ ಹರಿಯದವನ್ನು ತುಂಬಿ ತುಳುಕಾಡ್ತಿರುವ ಈ ನಿನ್ನ ಕಲ್ಲಿಗೆ ತುಂಬಿಸಲು ಬಂದಿದ್ದಾನೆ ಈ ಗೌಡರಾಜ.
ನೋಡು, ಅದರ ಅವಶ್ಯಕತೆ ನಿನಗಿಲ್ಲ. ನೋಡು, ಇವಳೇನು ನಿನ್ನ ಜೊತೆ ಸರ್ಸ ಸಲ್ಲಪ ಆಡಲು ದಿಕ್ಕೇಡಿ ಹೆಣ್ಣಲ್ಲ, ಕೋಟ್ಯಾಧೀಶ್ವರ ಮಗಳಿದ್ದಾಳೆ ಈ ಧನಲಕ್ಷ್ಮಿ.
ಕೋಟ್ಯಾಧೀಶ. ಆ ನಿನ್ನ ಮಾವ ವೀರಭದ್ರಗೌಡ ಕೋಟ್ಯಾಧೀಶರೇ, ಅವನ 10 ಪಟ್ಟು ಕೋಟ್ಯಾಧೀಶ ಈ ಗೌಡರಾಜ ಇದ್ದಾನೆ. ಬಾರೇ ಬಸ್ ಸುಮ್ಮನೆ.
ಏಯ್, ದೂರ ಸೈಕ ನಿಂತ ಮಾತನಾಡು ನರ ಪೇಟುವೆ. ನೋಡು, ನೀನು ನನ್ನ ಸನಕ್ಕೆ ಬಂದರೆ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಅಷ್ಟೇ ಅಲ್ಲ, ಈ ಧನಲಕ್ಷ್ಮಿ ಮನಸ್ಸು ಮಾಡಿದರೆ MLA ಎಂಪಿಗಳೇ ಮದುವೆ ಆಗಲು ಕಿವಿ ಹಚ್ಚು ನಿಲ್ಲುತ್ತಾರೆ. ಅಂತದ್ರೊಳಗೆ ನೀನು ನನ್ನನ್ನು ಒಲಿಸಿಕೊಡ್ತೀಯ? ಎಲ್ಲೋ ಮೂರ್ಖ, ಅದು ಎಂದಿಗೂ ಸಾಧ್ಯವಿಲ್ಲ.
ಏ ಹುಚ್ಚಣ್ಣ, MLA ಮಕ್ಕಳ ಮೈಯಲ್ಲಿ ಹರಿದು ಕೆಂಪು ರಕ್ತ ತಾನೆ. ಈ ಗೌಡರಾಜನ ಮೈಯಲ್ಲಿ ಹರಿದು ಕೆಂಪು ರಕ್ತ ತಾನೆ. MLA ಮಕ್ಕಳನ್ನು ಬಂಗಾರದಿರ್ತಾರೆ, ಅವರಿಗೆ ಇರುದು ನನ್ನ.
ಬಾರ್ಲೆ ಬಸ್ ಸುಮ್ಮನೆ ಹೋಗಿ ಬಾ.
ಕೈ ಬಿಟ್ಟು ಮಾತನಾಡೋ ಮೂರ್ಖ. ನನ್ನ ಮಾವನಿಗೆ ಹೇಳಿ ನಿನ್ನ ಮೈ ಚರ್ಮನ ಸೆಳೆದು ಆ ದುರ್ಗ ಮಾತೆ, ಅದು ಅಲ್ಲದೆ ಮಾಯಮ್ಮ ದೇವಿಗೆ ನೇತು ಹಾಕಿ ಬಿಡುತ್ತಾನೆ ನಮ್ಮ ಮಾವ. ಸೋಮನಿಂದ ಜಾಗ ಖಾಲಿ ಮಾಡು.
ನನ್ನ ಮೈ ಚರ್ಮ ಸುಲಿದು ಅಲೇ ಧನಲಕ್ಷ್ಮಿ, ನನ್ನ ಮೈ ಚರ್ಮನ ಸುಲಿದು ಮಾರಮ್ಮನ ಗುಡಿಯ ಮುಂದೆ ನೇತ್ರ ಕೊಟ್ಟು ಸೂರ್ಯ ಆರೋಣೆ. ಆ ನಿನ್ನ ಮಾವ ಬಡವರ ಕತ್ತು ಕತ್ತರಿಸಿ ಬಡವರನ್ನ ಕಸಿದುಕೊಂಡು ಮೆರೆತ್ರವನ ಬಸೂರನೇ ಇಲ್ಲ ಈ ಗರುಡ ರಾಜ ಹತ್ತಾರಷ್ಟು ಕೊಲನ್ನು ಮಾಡಿಸಿಕೊಂಡು ಕೊಡಬೇಕಾದ ಹಣ ಕೊಡದೆ ಹೇಡಿಗೆದ್ದು ತಲೆ ನಡೆಸಿಕೊಂಡು ಕೂತ್ರೊಬ್ಬ ಸೂರ್ಯನೇ ಹೇಳಲೇ ಹೇಳು.
ನೀಚ, ಹೋಗಿ ಹೋಗಿ ನಾನು ನಿನ್ನನ್ನು ಪ್ರೀತಿಸದೆ ಅದು ಕನಸಿನ ಮಾತು. ನೀನೆಲ್ಲಿ ನಾನೆಲ್ಲಿ? ನಾನು ನೋಡಿದರೆ ಶ್ರೀಮಂತಳು, ನೀನು ನೋಡಿದರೆ ಬಡವ.
ಬಡವ ನಿಮ್ಮಂತ ಶ್ರೀಮಂತರ ಜಮೀನು ಬೆಟ್ಟಲ್ಲಿ ಕೆಲಸ ಮಾಡ್ಲಿಕ್ಕೆ ಬಡವರು ಬೇಕೆ? ಆದರೆ ನಿಮ್ಮಂತ ಶ್ರೀಮಂತರನ್ನು ಪ್ರೀತಿಸಲಿಕ್ಕೆ ಬಡವರು ಬೇಡವೇ? ಒಂದು ವೇಳೆ ಬಡವರು ಕೂಡ ಸುಖ ನಿಮಗೆ ಸಾಕಾಗುದಿಲ್ಲವೇ? ಹಾಗೇನಾದ್ರು ಸಮಸ್ಯೆ ಇದ್ದರೆ ಒಂದು ಸಾರಿ ಈ ಗರುಡರಾಜನ ಬಡವನ ಹೊಂದಿಗೆ ಸೆರಗಾಸಿನ ಗೊತ್ತಾಗುತ್ತದೆ ಈ ಗರುಡರಾಜನ ತಾಕತ್ತಿನ ಕಸರತ್ತು.
ಮುಚ್ಚು ಬಾಯಿ ರಾಕ್ಷಸ, ತೂ ಬಂಡ, ಇಂಥ ಮಾತನಾಡಲು ನಾಚೋದಿಲ್ಲ ನಿನ್ನ ಹೇಸಿಗೆ ಜನ್ಮಕ್ಕೆ. ಹೌದು, ಈ ಹೆಣ್ಣು ಮಕ್ಕಳೆಂದರೆ ಏನಂತ ತಿಳ್ಕೊಂಡಿದ್ಯಾ? ಹೆಣ್ಣೇ ಜಗದ ಗಂಡೆಂದು ಪೂಜಿಸುವ ಈ ಕಾಲದಲ್ಲಿ ಒಂದು ಹೆಣ್ಣಿಗೆ ಹೀಯಾಳಿಸಿ ಮಾತನಾಡ್ತಾ ಇದೆಯಲ್ಲ, ನೀನು ಮನುಷ್ಯನಲ್ಲ ರಾಕ್ಷಸ. ಏಯ್, ಈ ಶ್ರೀಮಂತರ ಜೊತೆ ಸರ್ಸ ಸಲ ಪೌಡರ್ ಬರ್ತಾ ಇದೆಯಲ್ಲ, ನಾಚೆ ಹೋದಿಲ್ವೇ ನಿನ್ನ ಹೇಸಿಗೆ ಜನ್ಮಕ್ಕೆ?
ಶ್ರೀಮಂತರ ಸೊಸೆ ಅಲೇ ಧನಲಕ್ಷ್ಮಿ, ಕೇಳ ನಿಮ್ಮಂತ ಸೂಳರ ಸೋಗವನ್ನು. ಸಂಜೆ ಹೊತ್ತಿನ ಮರಡಿಯ ಮೇಲೆ ನೆತ್ತು ಪುಡಿ ಪುಡಿದ ಬರ್ತಾ ಈ ಕಾಲೇಜ್ ಹುಡುಗನಿಗೆ ಕೈ ಮಾಡಿ ಕರೆದು ಸುಖ ಪಡಿಸಲಷ್ಟಲ್ಲ ಈ ನಿನ್ನ ಸಮಾಜದಲ್ಲಿ ಚೆಲುವ ಚಂದ್ರಮ್ಮನತ್ತ ಗಂಡ ಎದ್ದರು ಮತ್ತವರನ್ನು ಮದುವೆ ಆಗಿ ಬರುವ ಹೆಣ್ಣುಗಳಷ್ಟೇ ಅಲ್ಲ ಈ ಸಮಾಜದಲ್ಲಿ. ಮೈಯಲ್ಲಿ ಮರಳಿ ತರಿಗೆ ಬಂದು ಮತ್ತೊಬ್ಬನನ್ನು ಮದುವೆ ಆಗಿ ಬಹಳ ಹೆಣ್ಣುಗಳಷ್ಟೇ ಅಲ್ಲ ಈ ನಿನ್ನ ಸಮಾಜದಲ್ಲಿ ಅಂತ ನೀವೊಬ್ಬ ತಿಳಿದುಕೊಂಡು ಬಂದ ಮುದ್ದಿಸ ನನ್ನನ್ನು.
ಏನೆಂದು ಬೊಗಳಿದೆಯೋ ಬಂಡ?
ಏನಂದರೆ ಏನಂತ ತಿಳ್ಕೊಂಡಿದ್ಯಾ ರಾಕ್ಷಸ? ಒಂದೇ ಮಾತಲ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿಂದ ಜಾಗ ಖಾಲಿ ಮಾಡು. ಹೌದು, ಈ ರೀತಿ ಮಾತನಾಡ್ತಾ ಇದೆಯಲ್ಲ, ನಾಚೋದಿಲ್ಲ ಈ ನಿನ್ನ ಗಂಡು ಜನ್ಮಕ್ಕೆ?
ಏ ಸೊಕ್ಕಿನ ಬಹದ್ದೂರ್ ಅನ್ಸಿಕೊಂಡ್ರು ಈ ಕಡೆ ಕಣ್ಣಿಗೆ ಬರ್ಸ್ಬಿಟ್ಟಿಯಾ? ರಂಡ.